ನಮಸ್ಕಾರ, eedina.comಗೆ ಸ್ವಾಗತ. ನಾನು ರೇಖಾ ಹಾಸನ. ಆಗಸ್ಟ್ 8ರಂದು ದೇಶದ ಮೇಲ್ಮನೆ ಚಿಂತಕರ ಚಾವಡಿ ಎಂದೇ ಹೆಸರಾದ ರಾಜ್ಯಸಭೆ ಅಪರೂಪದ ಘಟನೆಗೆ ಸಾಕ್ಷಿಯಾಯಿತು. ಸಭಾಪತಿ ಜಗದೀಶ್ ಧನ್ಕರ್ ಅವರು ಸದನದಲ್ಲಿ ಅರಾಜಕತೆ ಸೃಷ್ಟಿಸಿ ಸಭಾಪತಿ ಸ್ಥಾನದ ಘನತೆಗೆ ಅಗೌರವ ತೋರಿದ ವಿರೋಧ ಪಕ್ಷಗಳ ನಡೆಯು ಎಲ್ಲ ಮಿತಿಗಳನ್ನು ಮೀರಿದೆ ಎಂದು ಕೊಂಚ ಸಿಟ್ಟಿನಿಂದ ಕುರ್ಚಿ ಬಿಟ್ಟು ಕೆಳಗಿಳಿದು ಹೊರನಡೆದರು. ಸದಸ್ಯರು ವಾಕೌಟ್ ಮಾಡುವುದು ಸಾಮಾನ್ಯ, ಆದರೆ ಇಲ್ಲಿ ಸಭಾಪತಿಗಳೇ ವಾಕೌಟ್ ಮಾಡಿ ದೇಶದ ಜನತೆಯ ಹುಬ್ಬೇರುವಂತೆ ಮಾಡಿದರು. ಇದು ರಾಜ್ಯಸಭೆಯಲ್ಲಿ ಆಸೀನರಾಗಿದ್ದ ಗೌರವಾನ್ವಿತ ಸಂಸತ್ ಸದಸ್ಯರಲ್ಲಿ ಗೊಂದಲ ಉಂಟು ಮಾಡಿತು. ಏನು ನಡೆಯುತ್ತಿದೆ ಅನ್ನೋದನ್ನು ತಿಳಿಯದೆ ಸದನ ಗದ್ದಲದ ಗೂಡಾಯಿತು. ಸಭಾಪತಿಗಳೆಂದರೆ ಹಿರಿಯರು, ಅನುಭವಿಗಳು, ಸಂಸದೀಯ ಕಾನೂನು ಮತ್ತು ನಡವಳಿಕೆಗಳನ್ನು ಅರ್ದು ಕುಡಿದವರು. ಎಲ್ಲರ ಮಾತುಗಳನ್ನು ಸಹನೆಯಿಂದ ಆಲಿಸಿ ಎಲ್ಲರಿಗೂ ಸಮಾನ ಅವಕಾಶ ಕಲ್ಪಿಸಿ ಆರೋಗ್ಯಕರ ಚರ್ಚೆಗೆ ಆಸ್ಪದ ನೀಡಿ ಅದು ರಾಷ್ಟ್ರದ ಒಳಿತಿಗೆ ವಿನಿಯೋಗವಾಗುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕಾದ ಬಹಳ ಮುಖ್ಯವಾದ ಮಹತ್ವವಾದ ಸ್ಥಾನದಲ್ಲಿ ಕೂತವರು. ಅಂತಹ ಸಭಾಪತಿಗಳ ಮುಂದೆ ವಿರೋಧ ಪಕ್ಷದ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆಯವರು ಫೋಗಟ್ ಅವರನ್ನು ಅನರ್ಹಗೊಳಿಸಿದ ವಿಷಯ ಪ್ರಸ್ತಾಪಿಸಲು ಮುಂದಾದರು. ಆದರೆ ಅದಕ್ಕೆ ಧನ್ಕರ್ ಅವಕಾಶ ನೀಡಲಿಲ್ಲ. ಆದರೂ ತಾಳ್ಮೆ ಕಳೆದುಕೊಳ್ಳದೆ ಖರ್ಗೆಯವರು, ಇದು ಮುಖ್ಯವಾದ ಸಂಗತಿ, ಇದು ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದ ವಿಷಯ ಅಲ್ಲ, ಅನರ್ಹತೆಯ ಹಿಂದೆ ಯಾರಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಬೇಕಿದೆ ಎಂದು ಹೇಳಿದರು. ಆದರೆ ಈ ವಿಷಯ ಪ್ರಸ್ತಾಪಿಸಲು ಖರ್ಗೆ ಅವರಿಗೆ ಸಭಾಪತಿಗಳು ಅವಕಾಶ ನೀಡಲೇ ಇಲ್ಲ.
Please take your seat. Yes. Sir, what do you wish to say, sir?
Sir, I want to say, yesterday only we raised this issue, and it is a very important issue, not only concerned to a particular individual.
Sir. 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 Sir, what is the point you are making?
No, this Phogat
You want to discuss it? Take recourse to rules.
discuss and who is behind this and how only 100 grams.
Sir, nothing else is going on record. Nothing else is going on record. I will not allow the House to be used as such a platform. Please, sorry. Avail the rules, sorry. Shri, nothing going on record. Shri Kartikeya Sharma demand to establish defense maintenance, repair and overhaul hub in Ambala.
धन्यवाद सभापति महोदय।
Yes.
Sir, this is request for establishing defence maintenance repair and overhaul MRO hub in Ambala. आज मैं आपके सामने अंबाला और आसपास के लोगों की लंबे समय से पेंडिंग मांग को लेकर हाजिर हुआ हूं।
One second, one second. Mr. Derek O'Brien, you are shouting at the chair. Your conduct is ugliest in the house. You are shouting at the chair. I condemn your action. Next time I will show you the door. How dare you shout at the chair? And senior leaders are not taking note of it. This is unbecoming conduct.
I will not countenance it.
ನಿಗದಿಯಂತೆ ಶೂನ್ಯ ವೇಳೆಯ ಕಲಾಪಗಳನ್ನು ನಡೆಸಲು ಮುಂದಾದರು. ಇದರಿಂದ ಕೊಂಚ ಕಸಿವಿಸಿಗೊಳಗಾದ ಟಿಎಂಸಿ ನಾಯಕ ಡೆರೆಕ್ ಒಬ್ರಯನ್ ಮಧ್ಯಪ್ರವೇಶಿಸಿ ಮಾತನಾಡಲು ಮುಂದಾದರು. ಆದರೆ ಸದನದಲ್ಲಿ ನಡೆಯುತ್ತಿದ್ದ ಗದ್ದಲದ ಪರಿಣಾಮವಾಗಿ ಅವರು ಏನ್ ಹೇಳ್ತಿದ್ದಾರೆ ಎಂಬುದು ಕೇಳಿಸ್ಲಿಲ್ಲ. ನೀವು ಸಭಾಪತಿಯನ್ನ ಉದ್ದೇಶಿಸಿ ಅರಚುತ್ತಿದ್ದೀರಿ, ನಿಮ್ಮ ನಡತೆಯು ಸದನದಲ್ಲಿ ಅತ್ಯಂತ ಕೊಳಕಾಗಿದೆ, ಇದನ್ನು ನಾನು ಖಂಡಿಸ್ತೇನೆ, ಮುಂದಿನ ಬಾರಿ ನಿಮ್ಮನ್ನು ಹೊರಹಾಕಬೇಕಾಗುತ್ತೆ ಅಂತ ಒಬ್ರಯನ್ ಅವರನ್ನ ಉದ್ದೇಶಿಸಿ ಏರು ದನಿಯಲ್ಲಿ ಸಭಾಪತಿಗಳು ಕೂಗಾಡಿದರು. ಅಷ್ಟೇ ಅಲ್ಲ, ಬಿರುಸಿನ ವಾಗ್ವಾದದ ನಡುವೆಯೇ ಸಭಾಪತಿ ಧನ್ಕರ್ ಅವರು ಸದನದಿಂದ ಹೊರನಡೆದರು. ಅವರ ಹಿಂದೆಯೇ ವಿರೋಧ ಪಕ್ಷಗಳ ಸದಸ್ಯರು ಸಭಾತ್ಯಾಗ ಮಾಡಿದರು.
जिस तरीके का व्यवहार सदस्य ने किया है, शारीरिक रूप से किया है, जिस तरीके का व्यवहार इधर से भी हुआ है, मैं कुछ समय के लिए यहाँ बैठने में अपने आप को सक्षम नहीं पा रहा हूं। मैं दुखी मन से जा रहा हूं। नमस्कार।
ಕೆಲ ಸಮಯದ ನಂತರ ಸದನಕ್ಕೆ ಮರಳಿದ ಸಭಾಪತಿ ಧನ್ಕರ್, ನಾನು ಆತ್ಮಾವಲೋಕನದ ಉದ್ದೇಶದಿಂದ ಹೊರನಡೆದೆ, ಇಲ್ಲಿ ನಡೆದದ್ದು ಹಿಂದೆಂದೂ ಆಗಿರದಂಥದ್ದು, ಅದನ್ನು ಜೀರ್ಣಿಸಿಕೊಳ್ಳಲೂ ಆಗದು ಅಂತ ಹೇಳಿದ್ರು. ಸ್ವಲ್ಪ ಸಾವರಿಸಿಕೊಂಡು ಅವರು ಸವಾಲು ಹಾಕುತ್ತಿರುವುದು ನನಗಲ್ಲ, ಸದನದ ಸಭಾಪತಿ ಹುದ್ದೆಗೆ ಆ ಸ್ಥಾನದಲ್ಲಿ ಕುಳಿತಿರುವ ವ್ಯಕ್ತಿಯು ಅಸಮರ್ಥ ಎಂದು ಅವರು ಭಾವಿಸಿದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದರು. ಸಭಾಪತಿ ಸ್ಥಾನದಲ್ಲಿ ಕೂತವರೇ ಹೀಗೆ ತಮ್ಮನ್ನು ತಾವು ಅಸಮರ್ಥ ಎಂದು ಭಾವಿಸುವ ಸಂದರ್ಭ ಸೃಷ್ಟಿಯಾಗಿದ್ದು ವಿಪರ್ಯಾಸಕರ ಸಂಗತಿ. ವಿನೇಶ್ ಫೋಗಟ್ ದೇಶಕ್ಕಾಗಿ ಆಡುತ್ತಿರುವ ಆಟಗಾರ್ತಿ. ಆಕೆಗೆ ಒಲಿಂಪಿಕ್ಸ್ನಲ್ಲಿ ಆಗಿರುವ ಅನ್ಯಾಯ ಕುರಿತು ಸಂಸತ್ನಲ್ಲಿ ದನಿ ಎತ್ತಿದ್ರೆ ಅದನ್ನು ಸಭಾಪತಿ ಧನ್ಕರ್ ಅವರು ಚರ್ಚೆಗೆ ಆಸ್ಪದ ನೀಡದೆ ಹತ್ತಿಕ್ಕಲು ನೋಡಿದ್ದು ನ್ಯಾಯಸಮ್ಮತವಲ್ಲ. ಬದಲಿಗೆ ಫೋಗಟ್ ಅನರ್ಹತೆಗೆ ಸಭಾಪತಿಗಳೇ ಕಾರಣವೇನೋ ಎಂಬ ಅನುಮಾನ ಹುಟ್ಟಿಸುತ್ತಿತ್ತು. ಅದಕ್ಕೆ ಅವರ ವರ್ತನೆ ಪುಷ್ಟೀಕರಿಸಿತ್ತು. ಕುಸ್ತಿಪಟು ವಿನೇಶ್ ಫೋಗಟ್ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಬ್ರಿಜ್ಭೂಷಣ್ ಸಿಂಗ್ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪ ಹೊರಿಸಿ ದೆಹಲಿಯ ಬೀದಿಗಳಲ್ಲಿ ಧರಣಿ ಕೂತಿದ್ರು. ಪ್ರಧಾನಿ ಮೋದಿಯವರಲ್ಲಿ ನ್ಯಾಯಕ್ಕಾಗಿ ಮೊರೆಯಿಟ್ಟು ಮನವಿ ಮಾಡಿಕೊಂಡಿದ್ರು. ಈ ಬ್ರಿಜ್ಭೂಷಣ್ ಸಿಂಗ್ BJP ಯ ಸಂಸದ. ಆ ಕಾರಣಕ್ಕಾಗಿ ಪ್ರಧಾನಿ ಮೋದಿಯವರು ಬೇಟಿ ಪಡಾವೋ ಬೇಟಿ ಬಚಾವೋ ಎಂದು ದೊಡ್ಡ ಗಂಟ್ಲಲ್ಲಿ ಭಾಷಣ ಬಿಗಿಯುತ್ತಿದ್ರೆ ಹೊರತು ಬೇಟಿಯನ್ನು ಬಚಾವ್ ಮಾಡಲು ಮುಂದಾಗಲೇ ಇಲ್ಲ. ಬದಲಿಗೆ ಅತ್ಯಾಚಾರಿಯ ಪರ ನಿಂತು ಕುಸ್ತಿಪಟುಗಳನ್ನು ಅವಮಾನಿಸಿದ್ರು. ಪ್ರಧಾನಿಗಳೇನೋ ತಮ್ಮ ಪಕ್ಷದ ಸಂಸದನ ಪರ ನಿಂತು ಮಹಿಳೆಯರ ಬಗೆಗಿನ ತಮ್ಮ ಕಾಳಜಿ ಕಳಕಳಿಗಳನ್ನು ಬಟಾಬೈಲು ಮಾಡಿಕೊಂಡ್ರು. ಆದರೆ ಈ ಸಭಾಪತಿ ಜಗದೀಪ್ ಧನ್ಕರ್ಗೆ ಯಾವ ರಾಜಕೀಯ ಹಿತಾಸಕ್ತಿಗಳಿದ್ವು? ಸಭಾಪತಿ ಜಗದೀಪ್ ಅವರ ವಿವೇಕಯುತ ನಡೆ ಇದೊಂದೇ ಅಲ್ಲ. ಈ ಹಿಂದೆಯೂ Congress ನಾಯಕ ಜೈರಾಮ್ ರಮೇಶ್ ಜೊತೆಯಲ್ಲಿ ಅದರ ಹಿಂದಕ್ಕೆ ಪಿ ಚಿದಂಬರಂ ಹೇಳಿಕೆ ಕುರಿತು ಅಗತ್ಯಕ್ಕಿಂತ ಹೆಚ್ಚಾಗಿಯೇ ಕೂಗಾಡಿದರು. ಅದಕ್ಕೂ ಹಿಂದೆ ಪಶ್ಚಿಮ ಬಂಗಾಳದ ರಾಜ್ಯಪಾಲರಾಗಿದ್ದಾಗ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರೊಂದಿಗೆ ಕಾದಾಟಕ್ಕಿಳಿದು ಸುದ್ದಿಯಾಗಿದ್ದರು. ಆ ಮೂಲಕ ಸ್ಥಾನ ಕಲ್ಪಿಸಿದವರ ಋಣ ತೀರಿಸಿದರು. ಇಂದು ಆಗಸ್ಟ್ 9ರ ಶುಕ್ರವಾರ ಸಮಾಜವಾದಿ ಸಂಸದೆ ಜಯಾ ಬಚ್ಚನ್ ಅವರನ್ನ ಜಯಾ ಅಮಿತಾಬ್ ಬಚ್ಚನ್ ಎಂದು ಉಲ್ಲೇಖಿಸಿದರು. ಆ ತಕ್ಷಣವೇ ಜಯಾ ಬಚ್ಚನ್ ಎದ್ದು ನಿಂತು ಕ್ಷಮಿಸಿ, ನಿಮ್ಮ ಮಾತಿನ ಧಾಟಿ ಸ್ವೀಕಾರಾರ್ಹವಲ್ಲ ಎಂದು ಸಹನೆಯಿಂದ ತಿದ್ದಿದ್ದಾರೆ.
Honorable members, Jaya Amitabh Bachchan is the last speaker on this point. Please, ma'am.
सर, मैं जया अमिताभ बच्चन ये बोलना चाहती हूँ। मैं कलाकार हूँ, बॉडी लैंग्वेज समझती हूँ, एक्सप्रेशन समझती हूँ। और सर, मुझे माफ करिएगा, मगर आपका टोन जो है is not accept. We are colleagues, sir. You may be sitting on the chair.
ಇಷ್ಟಾದರೂ ತಪ್ಪು ತಿದ್ದಿಕೊಳ್ಳದ ಧನಕರ್, ನೀವು ಸೆಲೆಬ್ರಿಟಿಯಾಗಿರಬಹುದು, ಆದರೆ ನೀವು ಇಲ್ಲಿನ ಶಿಷ್ಟಾಚಾರಗಳನ್ನು ಅರ್ಥ ಮಾಡಿಕೊಳ್ಬೇಕು ಎಂದು ಉದ್ದಟತನ ಮೆರೆದಿದ್ದಾರೆ. ಸಿಟ್ಟಾದ ಜಯಾ ಬಚ್ಚನ್, ನಾನೊಬ್ಳು ಕಲಾವಿದೆ, ದೇಹ ಭಾಷೆ ಮತ್ತೆ ಅಭಿವ್ಯಕ್ತಿ ನನಗೆ ಅರ್ಥವಾಗುತ್ತೆ, ನಿಮ್ಮ ಟೋನ್ ಸರಿ ಇಲ್ಲ, ಕ್ಷಮೆ ಕೇಳಬೇಕು, ನೀವು ಸಭಾಪತಿ ಪೀಠದಲ್ಲಿ ಕುಳಿತಿರಬಹುದು, ಆದರೆ ನಾವು ನಿಮ್ಮ ಸಹೋದ್ಯೋಗಿಗಳು ಎಂಬುದನ್ನು ಮರಿಬೇಡಿ ಎಂದಾಗ ಜಗದೀಪ್ ಅತಿರೇಕದಿಂದ ವರ್ತಿಸಿದ್ದಾರೆ. ಇಬ್ಬರ ಮಾತಿನ ಚಕಮಕಿ ತಾರಕಕ್ಕೇರಿ ಸದನ ಕದನವಾದಾಗ ಸೋನಿಯಾ ಗಾಂಧಿ ಮಧ್ಯಪ್ರವೇಶಿಸಿ ಸಮಾಧಾನ ಮಾಡಿದ್ದಾರೆ. ನಂತರ ವಿರೋಧ ಪಕ್ಷಗಳು ಜಯಾ ಬಚ್ಚನ್ ಅವರಿಗೆ ಬೆಂಬಲ ಸೂಚಿಸಿ ಸದನದಿಂದ ಹೊರನಡೆದಿವೆ. ಕಳೆದ ವಾರವಷ್ಟೇ ಜಯಾ ಅಮಿತಾಬ್ ಬಚ್ಚನ್ ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಜಯಾ ಬಚ್ಚನ್ ನನ್ನನ್ನು ಜಯಾ ಬಚ್ಚನ್ ಎಂದಷ್ಟೇ ಕರೆಯಿರಿ ಎಂದು ಸ್ಪಷ್ಟನೆ ನೀಡಿದರು. ಆದರೂ ಧನ್ಕರ್ ಮತ್ತದೇ ಉಲ್ಲೇಖ ಮಾಡುತ್ತಾರೆ ಅಂದರೆ ಅದು ಕುಚೋದ್ಯ ಅಲ್ವಾ? ಸಭಾಪತಿ ಸ್ಥಾನದ ದುರುಪಯೋಗ ಅಲ್ವಾ? ಒಟ್ಟಾರೆ ಸಭಾಪತಿ ಧನ್ಕರ್ ಹಾಗೂ ವಿರೋಧ ಪಕ್ಷಗಳ ಸಂಸದರ ನಡುವಿನ ತಿಕ್ಕಾಟ ಮೇರೆ ಮೀರಿದೆ. ಧನ್ಕರ್ ವಿರುದ್ಧ 3 ಪುಟಗಳ ವಾಗ್ದಂಡನೆ ಅರ್ಜಿ ಸಲ್ಲಿಸಲು ವಿರೋಧ ಪಕ್ಷಗಳು ನಿರ್ಧರಿಸಿವೆ. ಈ ಪತ್ರಕ್ಕೆ ಇಂಡಿಯಾ ಒಕ್ಕೂಟದ 67 ಮಂದಿ ಸಂಸದರು ಸಹಿ ಹಾಕಿದ್ದಾರೆ. ಈ ಜಟಾಪಟಿ ಯಾವ ಹಂತಕ್ಕೆ ಹೋಗುತ್ತದೋ ಕಾದು ನೋಡಬೇಕು. ಅಂದಹಾಗೆ ಯಾರೀ ಜಗದೀಪ್? 1951ರ ಮೇ 18ರಂದು ರಾಜಸ್ಥಾನದ ಕಿತಾನ ಎಂಬ ಪುಟ್ಟ ಹಳ್ಳಿಯಲ್ಲಿ ಜನಿಸಿದ ಜಗದೀಪ್ ಧನ್ಕರ್ ಜಾಟ್ ಸಮುದಾಯಕ್ಕೆ ಸೇರಿದ ಕೃಷಿಕ ಕುಟುಂಬದಿಂದ ಬಂದವರು. ಶಾಲೆಯ ಶಿಕ್ಷಣವನ್ನು ಸೈನಿಕ ಶಾಲೆಯಿಂದ ಆರಂಭಿಸಿ ಜೈಪುರದ ರಾಜಸ್ಥಾನದ ವಿವಿಯಲ್ಲಿ ವಿಜ್ಞಾನ ಪದವಿ ಪಡೆದವರು. ಅನಂತರ LLB ಪೂರ್ಣಗೊಳಿಸಿದವರು. 1979ರಲ್ಲಿ ರಾಜಸ್ಥಾನದ ಬಾರ್ ಕೌನ್ಸಿಲ್ನಲ್ಲಿ ನೋಂದಾಯಿಸಿಕೊಳ್ಳುವ ಮೂಲಕ ವಕೀಲರಾಗಿ ವೃತ್ತಿಜೀವನ ಆರಂಭಿಸಿದ ಧನ್ಕರ್ 1990ರಲ್ಲಿ ರಾಜಸ್ಥಾನ ಹೈಕೋರ್ಟ್ನ ಹಿರಿಯ ವಕೀಲರಾದರು. ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದರು. ಸುಪ್ರೀಂ ಕೋರ್ಟ್ನಲ್ಲೂ ತಮ್ಮ ಛಾಪು ಒತ್ತಿದ್ರು. 1989ರಲ್ಲಿ ರಾಜಕೀಯಕ್ಕೆ ಧುಮುಕಿ ರಾಜಸ್ಥಾನದ ಜುಂಜುನುದಿಂದ ಜನತಾದಳದ ಅಭ್ಯರ್ಥಿಯಾಗಿ ಲೋಕಸಭಾ ಸದಸ್ಯರಾದರು. ಪ್ರಧಾನಿ ಚಂದ್ರಶೇಖರ್ ಸಚಿವ ಸಂಪುಟದಲ್ಲಿ ಸಂಸದೀಯ ವ್ಯವಹಾರಗಳ ರಾಜ್ಯ ಸಚಿವರಾಗಿ ಸೇವೆ ಸಲ್ಲಿಸಿದರು. ಮುಂದೆ ಜನತಾದಳ ತೊರೆದು Congress ಸೇರಿದ ಧನ್ಕರ್ 1993ರಲ್ಲಿ ಕಿಶನ್ಗಢ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದು ಶಾಸಕರಾದರು. ಶಾಸಕರ ಅವಧಿ ಮುಗಿಯುವಷ್ಟರಲ್ಲಿ 1998ರಲ್ಲಿ ಜುಂಜುನು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಧನ್ಕರ್ ಹೀನಾಯವಾಗಿ ಸೋತರು. ಆನಂತರ ಅವರು 2003ರಲ್ಲಿ ಭಾರತೀಯ ಜನತಾ ಪಕ್ಷ ಸೇರಿದ್ರು. BJP ಧನ್ಕರ್ ಅವರನ್ನು ಚುನಾವಣಾ ಉಸ್ತುವಾರಿಯಾಗಿ ಕಾನೂನು ವಿಭಾಗದ ಮುಖ್ಯಸ್ಥರನ್ನಾಗಿ ಮಾಡಿತು. 2019ರಲ್ಲಿ ಮೋದಿ ಅವರು ಎರಡನೇ ಬಾರಿಗೆ ಪ್ರಧಾನಿಯಾಗುತ್ತಿದ್ದಂತೆ ಜಗದೀಪ್ ಧನ್ಕರ್ ಅವರನ್ನು ಪಶ್ಚಿಮ ಬಂಗಾಳದ ರಾಜ್ಯಪಾಲರನ್ನಾಗಿ ನೇಮಿಸಿದ್ರು. ಆದರೆ ಆಡಳಿತಾರೂಢ ತೃಣಮೂಲ Congress ನೊಂದಿಗೆ ಪ್ರತಿದಿನ ಒಂದಿಲ್ಲೊಂದು ತಗಾದೆ ತೆಗೆದು ಸುದ್ದಿಯಾಗತೊಡಗಿದ್ರು.
ಅದು ಪಶ್ಚಿಮ ಬಂಗಾಳದಲ್ಲಿ BJP ಗೆ ನೆಲೆ ಇಲ್ಲವೆಂಬ ಕಾರಣಕ್ಕೋ ಅಥವಾ ಮಮತಾ ಬ್ಯಾನರ್ಜಿಯವರು ಮೋದಿಯವರನ್ನು ನೇರ ನೇರ ಟೀಕಿಸಿ ಮುಜುಗರಕ್ಕೆ ಈಡು ಮಾಡುತ್ತಿದ್ದಾರೆಂಬುದಕ್ಕೋ ಧನ್ಕರ್ ಕೂಡ ಪಕ್ಷದ ವಕ್ತಾರರಂತೆ ವರ್ತಿಸಿ ನಗೆಪಾಟ್ಲಿಗೀಡಾದರು. ಕೊನೆಗೆ ಅತಿರೇಕಕ್ಕೆ ಹೋದಾಗ 2022ರ ಜೂನ್ 17ರಂದು ರಾಜ್ಯಪಾಲ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದರು. ಮಾರನೇ ದಿನವೇ ಪ್ರಧಾನಿ ಮೋದಿಯವರೊಂದಿಗೆ ತೆರಳಿ ಉಪರಾಷ್ಟ್ರಪತಿ ಸ್ಥಾನಕ್ಕೆ NDA ಅಭ್ಯರ್ಥಿಯಾಗಿ ಅರ್ಜಿ ಸಲ್ಲಿಸಿದರು. ಅತ್ಯಧಿಕ ಮತಗಳಿಂದ ಗೆದ್ದು ಉಪರಾಷ್ಟ್ರಪತಿಯೂ ಆದರು. ಉಪರಾಷ್ಟ್ರಪತಿ ಎನ್ನುವುದು ಗೌರವಾನ್ವಿತ ಹುದ್ದೆ. ರಾಷ್ಟ್ರಪತಿ ಸ್ಥಾನಕ್ಕೆ ಮತ್ತೊಂದೇ ಮೆಟ್ಲು. ಆದರೆ ಅದನ್ನು ದಯಪಾಲಿಸಿದ್ದು ಮೋದಿಯವರು ಎಂಬ ಕಾರಣಕ್ಕೆ ಜಗದೀಪ್ ಧನ್ಕರ್ ಸಾರ್ವಜನಿಕವಾಗಿ ಮೋದಿಯವರ ಕಾಲಿಗೆ ಬಿದ್ದಿಲ್ಲ, ಬೇರೆಲ್ಲವನ್ನೂ ಮಾಡಿದ್ದಾರೆ. ಅವರು ನೋಡ್ದಿದ್ರು ಅವರ ಮುಂದೆ ನಡುಬಗ್ಗಿಸಿ ನಿಂತಿದ್ದಾರೆ. ಅವರು ನೋಡಿ ನಿರ್ಲಕ್ಷಿಸಿದರೂ ನಗುತ್ತಲೇ ಕೈ ಮುಗಿದಿದ್ದಾರೆ. ನೋಡುಗರಿಗೆ ಅಸಹ್ಯ ಮೂಡಿಸಿದ್ದಾರೆ. ಮಾನವಂತರಲ್ಲಿ ಮುಜುಗರ ಉಂಟಾಗುವಂತೆ ವರ್ತಿಸಿದ್ದಾರೆ. ಈಗ ರಾಜ್ಯಸಭೆಯಲ್ಲಿ ಭಾರತದ ಶಾಸಕಾಂಗ ವ್ಯವಸ್ಥೆಯ ಮೇಲ್ಮನೆಯಲ್ಲಿ ಸಭಾಪತಿ ಸ್ಥಾನ ಅಲಂಕರಿಸಿರುವ ಜಗದೀಪ್ ಧನ್ಕರ್ ವಕೀಲ, ಶಾಸಕ, ಸಂಸದ, ಸಚಿವ, ರಾಜ್ಯಪಾಲ, ಉಪರಾಷ್ಟ್ರಪತಿಯಾಗಿ ಹೆಸರು ಮಾಡಿದವರು. ಜನತಾದಳ, Congress ಪಕ್ಷಗಳಲ್ಲಿದ್ದು ಈಗ BJP ಗೆ ಬಂದವರು. 73ರ ಹಿರಿಯ ವ್ಯಕ್ತಿ ಈಗ ತಮ್ಮ ಸಾಧಕ ಬದುಕನ್ನು ತಾವೇ ಮರೆತು ವಿರೋಧ ಪಕ್ಷದ ಸದಸ್ಯರೊಂದಿಗೆ ಜಟಾಪಟಿಗಿಳಿದಿದ್ದಾರೆ. ತಮ್ಮನ್ನು ತಾವೇ ಅಸಮರ್ಥ ಎಂದು ಹೇಳಿಕೊಂಡಿದ್ದಾರೆ. ಸಭಾಪತಿ ಸ್ಥಾನದ ಘನತೆ ಗೌರವವನ್ನು ಹರಾಜು ಹಾಕಿದ್ದಾರೆ. ದೇಶದ ರಾಜಕೀಯ ಇತಿಹಾಸ ಬಲ್ಲವರು ಈ ಹಿಂದೆ ಸಭಾಪತಿ ಸ್ಥಾನದಲ್ಲಿ ಕೂತ Sarvepalli Radhakrishnan, V V Giri, R Venkataraman, K R Narayan, Hamid ಅನ್ಸಾರಿಗಳಂತಹ ಮೇಧಾವಿಗಳನ್ನು ಕಂಡಿದ್ದಾರೆ. ಅವರು ಹಾಕಿಕೊಟ್ಟ ಮಾದರಿಯನ್ನು ಇಂದಿಗೂ ಮೆಲುಕು ಹಾಕ್ತಾರೆ. ಅಂತಹ ಮಹೋನ್ನತ ಸ್ಥಾನದಲ್ಲಿ ಇಂದು ಬೆನ್ನುಮೂಳೆ ಇಲ್ಲದ ಜಗದೀಪ್ ಧನ್ಕರ್ ಕೂತಿದ್ದಾರೆ. ತಮ್ಮ ಅರ್ಹತೆ ಯೋಗ್ಯತೆಗಳನ್ನು ತಾವೇ ಕಡೆಗಣಿಸಿ ಸ್ಥಾನ ಕರುಣಿಸಿದ ಮೋದಿಯನ್ನು ಮಹಾತ್ಮನೆಂದು ಬಣ್ಣಿಸಿ RSS ಅನ್ನು ಹಾಡಿ ಹೊಗಳುತ್ತಿದ್ದಾರೆ. ಸಭಾಪತಿ ಸ್ಥಾನಕ್ಕೆ ಚ್ಯುತಿ ತರ್ತಿದ್ದಾರೆ. ಇದೇ ಅಲ್ವಾ ದೇಶದ ದುರಂತ? ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.